ನನ್ನ ಲೈಫಲ್ಲೂ ಎರಡು ಇದ್ದೇ ಇರುತ್ತೆ. ಅದೇನಾಗುತ್ತೆ, ಪೊಲಿಟಿಕ್ಸ್ ಅನ್ನೋದು ನಮ್ಮೊಂದು ರೆಸ್ಪಾನ್ಸಿಬಿಲಿಟಿ ಆಗುತ್ತೆ.
ಹಾ.
ಈಗ ನಾವು ರಾಜಕೀಯನ ಟೋಟಲ್ ಆಗಿ ಮಾಡೋದೇ ಇಲ್ಲ ಅಂತ ಹೇಳಕ್ಕಾಗಲ್ಲ, ಅಥವಾ ನಾವು ಪೂರ್ತಿ ಅದ್ರಲ್ಲಿ ಇರ್ತೀವಿ ಅಂತಾನೂ ಹೇಳಕ್ಕಾಗಲ್ಲ.
ಸಿನಿಮಾ ಬ್ಯಾಕ್ ಗ್ರೌಂಡ್ ಅನ್ನೋದಿಲ್ಲ, ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇದೆ.
ಹ್ಮ್
ಈಗ ಇನ್ನೂ ಒಂದಷ್ಟು ಜನ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇದ್ರೂನು ಸಿನಿಮಾಗ್ ಬರ್ತಾ ಇದಾರೆ.
ಹ್ಮ್
ಸೊ ಅದಾದ್ಮೇಲೆ ಸಿನಿಮಾದಲ್ಲಿ ಒಂದಷ್ಟು ಆ ಈ ತರ ಇದ್ದೇ ಇರುತ್ತೆ. ಸೊ ಅದಾದ್ಮೇಲೆ ಮತ್ತೆ ಹೋಗೋದು ಪ್ರಚಾರ ಇಲ್ಲ ಪಾಲಿಟಿಕ್ಸ್ಗೆ ಹೋಗೋದು, ಈ ತರ ಎಲ್ಲ ಒಂದಷ್ಟು ನೋಡ್ತಾನೆ ಇರ್ತೀವಿ.
ಹ್ಮ್ ಹ್ಮ್
ನೀವು ಪೊಲಿಟಿಕ್ಸ್ ಇಂಟ್ರೆಸ್ಟ್ ಇದೆಯಾ ಇಲ್ಲ ಬರೀ ಸಿನಿಮಾನೇ ಕಂಪ್ಲೀಟ್ ಆಗಿ ಮಾಡ್ಬೇಕು ಅನ್ನೋದೇನಾದ್ರು?
ನನ್ನ ಲೈಫಲ್ಲೂ ಎರಡು ಇದ್ದೇ ಇರುತ್ತೆ. ಅದೇನಾಗುತ್ತೆ, ಪೊಲಿಟಿಕ್ಸ್ ಅನ್ನೋದು ನಮ್ಮೊಂದು ರೆಸ್ಪಾನ್ಸಿಬಿಲಿಟಿ ಆಗುತ್ತೆ.
ಹಾ.
ಈಗ ನಾವು ರಾಜಕೀಯನ ಟೋಟಲ್ ಆಗಿ ಮಾಡೋದೇ ಇಲ್ಲ ಅಂತ ಹೇಳಕ್ಕಾಗಲ್ಲ, ಅಥವಾ ನಾವು ಪೂರ್ತಿ ಅದ್ರಲ್ಲಿ ಇರ್ತೀವಿ ಅಂತಾನೂ ಹೇಳಕ್ಕಾಗಲ್ಲ.
ಹ್ಮ್
ಸಮಯ ಸಂದರ್ಭ ಇವತ್ತು ತಂದೆಗೆ ಸಪೋರ್ಟ್ ಆಗಿ ಒಂದು ಬ್ಯಾಕ್ ಬೋನ್ ಆಗಿ ನಾನು ಏನ್ ಕೆಲಸ ಮಾಡ್ತಾ ಇರ್ತೀನಿ, ಅದ್ರ ಪಾಡಿಗೆ ಅದ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್ ಹ್ಮ್
ಅದ್ ಬಿಟ್ಟು ನನ್ನ ಪರ್ಸನಲ್ ಪ್ಯಾಷನ್ ಸಿನಿಮಾ, ಅದಕ್ಕೂ ಟೈಮ್ ಕೊಡ್ತೀನಿ.
ಹ್ಮ್ ಒಂದಷ್ಟು ಜನ ಮನೆ ಹತ್ರ ಬರ್ತಾ ಇರ್ತಾರೆ, ಅಣ್ಣ ನೀವು ನಿಂತ್ಕೊಳ್ಳಿ ನಾವು ಸಪೋರ್ಟ್ ಮಾಡ್ತೀವಿ ಅನ್ನೋದು ಒಂದಷ್ಟು ಜನ ಹೇಳ್ತಾನೆ ಇರ್ತಾರೆ.
ಹ್ಮ್
ಅವರಿಗೆ ನೀವು ಹೇಳುವಂತ ರೆಸ್ಪಾನ್ಸ್ ಏನು? ಸದ್ಯಕ್ಕೆ ಈಗಲೇ ಬೇಡ ಏನಾದ್ರು ಅಂತೀರಾ ಹಿಂಗೆ?
ಹಂಗೇನಿಲ್ಲ, ಅದೇನಾಗುತ್ತೆ, ಯಾರು ಬಂದ್ರು ಸಡನ್ ಆಗಿ ನಾಳೆ ಬೆಳಗ್ಗೆ ನಿಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ಅದೇನಾಗತ್ತೆ, ಇನ್ನೊಂದ್ ಸ್ವಲ್ಪ ಆಕ್ಟಿವ್ ಆಗಿ ಓಡಾಡಿ ಆ ತರ ರಿಕ್ವೆಸ್ಟ್ ಇರುತ್ತೆ. ಯಾಕಂದ್ರೆ ಅಪ್ಪ ಆಕ್ಟಿವ್ ಆಗಿ ಅವ್ರು ಮಾಡ್ತಿರೋದ್ರಿಂದ ಯಾರು ನಂಗೆ ನಾಳೆ ಬೆಳಗ್ಗೆ ನಿಲ್ಬೇಕು ಅನ್ನೋ ಪ್ರೆಷರ್ ಇರಲ್ಲ. ಬಟ್ ಅಲ್ಲಿ ಜವಾಬ್ದಾರಿಗಳಿರುತ್ತೆ. ಏನಾಗುತ್ತೆ, ಅವ್ರ ಮಿನಿಸ್ಟರ್ ಇರೋದ್ರಿಂದ ನಾವು ದಿನ ಬೆಳೆ ಅವ್ರ ದಿನ ಬೆಳಗ್ಗೆ ಕಾನ್ಸ್ಟಿಟ್ಯೂನ್ಸಿ ಇರಕ್ಕಾಗಲ್ಲ.
ಹ್ಮ್
ಸೊ ಆ ಗ್ಯಾಪ್ ನ ನಾವು ಬಿಡಕ್ಕೂ ಆಗಲ್ಲ, ಅಲ್ಲಿ ಕೆಲಸಗಳು ಅಟೆಂಡ್ ಮಾಡ್ಬೇಕಾಗತ್ತೆ.
ಹೌದು.
ಸೊ ಅಂತ ಟೈಮಲ್ಲಿ ನಾನು ಹೋಗಿ ಅಟೆಂಡ್ ಮಾಡ್ತೇನೆ. ಅಫಿಷಿಯಲ್ ವರ್ಕ್ಸ್ ಮಾಡಲ್ಲ, ಬಟ್ ಈ ಫಂಕ್ಷನ್ಸ್, ಆಮೇಲೆ ಜನಕ್ಕೆ ನಮ್ಮ ಕಾರ್ಯಕರ್ತರು ಏನಾರ ಕೆಲಸ ಆಗ್ಬೇಕು ಅಂದಾಗ ಅದನ್ನ ಅಟೆಂಡ್ ಮಾಡ್ಸೋದು, ಅವೆಲ್ಲ ನಾನು ನೋಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಸೊ ಅದರಿಂದ ಒಂದು ಒಡನಾಟ ಬೆಳೆಯುತ್ತೆ. ಆಮೇಲೆ ನಮಗೂ ಕನೆಕ್ಷನ್ ಅಲ್ಲಿ ನಮ್ ಕಾನ್ಸ್ಟಿಟ್ಯೂನ್ಸಿಗೂ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ.
ಕೆಲವ್ರು ಕಷ್ಟ ಅಂತ ಬರ್ತಾರೆ, ಕೆಲವರು ಈ ತರ ಒಂದ್ ಕೆಲಸ ಮಾಡ್ಕೊಡಿ ಅಂತ ಎಲ್ಲ ಬರ್ತಾರೆ.
ಹ್ಮ್ ಹ್ಮ್
ಕೆಲವೊಂದು ಹೆಂಗಾಗುತ್ತೆ ಅಂತಂದ್ರೆ ಆ ಒಂದು ಲಿಮಿಟ್ಸ್ ಅಲ್ಲಿ ಮಾತ್ರ ಮಾಡ್ಬೇಕಾಗತ್ತೆ.
ಹ್ಮ್
ಆಮೇಲೆ ಕೆಲವೊಂದು ಒಂದಷ್ಟು ಬೇರೆ ಬೇರೆ ಕಡೆಯಿಂದ ಮೇಲ್ಗಡೆಯಿಂದ ಎಲ್ಲ ಒಂದಷ್ಟು ಬರ್ಬೇಕಾಗತ್ತೆ.
ಹ್ಮ್
ಸಡನ್ ಆಗಿ ನಮ್ಗೆ ಏನೋ ಒಂದ್ ಬೇಕು ಅರ್ಜೆಂಟ್ ಆಗಿ ಅಂತ ಅಂದಾಗ ಆ ಒಂದು ಜನಗಳೊಟ್ಟಿಗೆ ಆ ಒಂದು ಒಡನಾಟ ರೆಸ್ಪಾನ್ಸ್ ಯಾವ ರೀತಿಯಾಗಿರ್ಬೋದು?
ಅದ್ ಜನಕ್ಕೂ ಅರ್ಥ ಆಗುತ್ತೆ. ಕೆಲವೊಂದ್ಸತಿ ಏನಾಗುತ್ತೆ, ಕೆಲವೊಂದ್ ಒಂದ್ ಫೋನ್ ಕಾಲ್ ಕೆಲಸ ಆಗುತ್ತೆ, ಕೆಲವೊಂದ್ಸತಿ ಅದು ಡಾಕ್ಯುಮೆಂಟೇಶನ್ ಅಲ್ಲಿ ಏನೋ ಪ್ರಾಬ್ಲಮ್ ಇರೋದು ಅದು ಫುಲ್ಫಿಲ್ ಮಾಡಕ್ ಆಗಿರಲ್ಲ. ಸೊ ಅದನ್ನ ಜನನು ಅರ್ಥ ಮಾಡ್ಕೊ. ಅವ್ರಿಗೆ ಏನಂದ್ರೆ ಒಂದ್ response at the end of the day ಕೇಳೋದು, ಕೆಲಸ ಆಗೋದು ಬಿಡೋದ್ಕಿಂತ ಅವ್ರ ಮಾತ್ ಕೇಳಕ್ ನೀವು ರೆಡಿ ಇದ್ದೀರಾ ಅಥವಾ ಇಲ್ವಾ ಅನ್ನೋದೊಂದು ಮೇಜರ್ ಪಾಯಿಂಟ್ ಆಗುತ್ತೆ ಹಳ್ಳಿ ಕಡೆ ರಾಜಕಾರಣದಲ್ಲಿ.
ಓಕೆ
ಬೆಂಗಳೂರಲ್ಲಿ ಏನಾಗುತ್ತೆ, ನಮ್ ದಿನನಿತ್ಯ ಜೀವನದಲ್ಲಿ ನಾವು ಡಿಟ್ಯಾಚ್ ಆಗಿರ್ತೀವಿ ರಾಜಕಾರಣಿಗಳು, ಅಲ್ಲಿ ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ, ಸೊ ಡಿಪೆಂಡೆನ್ಸಿ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆ ಬೇಕಾಗಿರೋ ಪರ್ಸನಲ್ ಪ್ರೆಸೆನ್ಸ್, ಆ ಪ್ರೆಸೆನ್ಸ್ ಕೊಟ್ಟು ಅವ್ರಿಗೆ ಸಮಾಧಾನ ಮಾಡಿದ್ರೆ ಕೆಲಸ ಆಗಿದ್ದು ವೆಲ್ ಅಂಡ್ ಗುಡ್, ಅದು ಆಗೋಗುತ್ತೆ.
ಓಕೆ
ಆಗದೆ ಇರೋದಕ್ಕೆ ನಾವ್ ಏನಕ್ಕೆ ಯಾವ ಏನಕ್ಕೆ ಆಗಿಲ್ಲ ಅಂತ ಅವ್ರಿಗೆ ಕನ್ವೆ ಮಾಡಿದ್ರೆ ಅವ್ರು ಅರ್ಥ ಮಾಡ್ಕೊಂತಾರೆ.
ಓಕೆ ಸೊ ಈಗ ನೀವು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತೀರಾ, ಒಂದ್ ಸಿನಿಮಾ ಮಾಡ್ತೀರಾ, ಅವಾಗ ಒಂದಷ್ಟು ಕಮೆಂಟ್ಗಳು ಪಾಸ್ ಆಗೋದು ತುಂಬಾ ಸಹಜವಾಗಿರುತ್ತೆ.
ಹ್ಮ್
ಈ ಅವ್ರಿಗೇನು ರಾಜಕಾರಣಿಗಳ ಮಕ್ಕಳು, ಶ್ರೀಮಂತರ ಮಕ್ಕಳು, ದುಡ್ಡಿರುತ್ತೆ, ಆರಾಮಾಗಿ ಬರ್ತಾರೆ, ಹಾಗೆ ಹೀಗೆ ಅಂತ ಒಂದಷ್ಟು ಇರುತ್ತೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಬಂದ್ಮೇಲೆ ಅದನ್ನ ನಾವು ನಾವು ಜನಗಳಿಗೆ ಕನೆಕ್ಟ್ ಆಗ್ಬೇಕು, ಗೆಲ್ಬೇಕು, ಸಿನಿಮಾಗಳು ಮಾಡ್ಬೇಕು, ನಮ್ಮನ್ನ ಅವ್ರು ಒಪ್ಕೋಬೇಕು, ಅವೆಲ್ಲವೂ ಕೂಡ ಇದ್ದಾಗ ನಾವು ಆರಾಮಾಗಿ ಕೂತ್- ನಿಂತ್ಕೋಬಹುದು ಸಿನಿಮಾ ಇಂಡಸ್ಟ್ರಿ. ಸೊ ಇವೆಲ್ಲ ಒಂದಷ್ಟು ಏನಾದ್ರು ಇತ್ತ ತಲೆಯಲ್ಲಿ? ಆಮೇಲೆ ಫಸ್ಟ್ ಸಿನಿಮಾ ಆದ್ಮೇಲೆ ನಿಮಗೆ ಬಂದಂತ ಒಂದಷ್ಟು ಕಮೆಂಟ್ಗಳೇನು?
ಅದ್ ಸಹಜ ಅಲ್ವಾ? ಈಗ ಏನಾಗತ್ತೆ, ನಾನು ರಾಜಕಾರಣ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋದು, ನನ್ನ ತಂದೆ ರಾಜಕಾರಣಿ ಆಗಿರೋದ್ರಿಂದ ಏನಾಗುತ್ತೆ, ನನಗೆ ಅಲ್ಲಿ ಅಕ್ಸೆಪ್ಟೆನ್ಸ್ ಈಸಿ ಇರುತ್ತೆ, ಇಲ್ಲಿ ಅಕ್ಸೆಪ್ಟೆನ್ಸ್ ನನಗೆ ಕಷ್ಟನೇ ಇರುತ್ತೆ. ಸೊ ಅದಕ್ಕೆ ಪ್ರೂವ್ ಆಗ್ಬೇಕು ಅಂದ್ರೆ ಆಸ್ ಅನ್ ಆಕ್ಟರ್ ನಾನು ಪ್ರೂವ್ ಆಗ್ಬೇಕಾಗುತ್ತೆ. ಸೊ ಅದು ಒಂದ್ ಎರಡ್ ಸಿನಿಮಾ, ಮೂರ್ ಸಿನಿಮಾ, ಅದು ಸಹಜವಾಗಿ ಪ್ರತಿಯೊಬ್ಬರಿಗೂ ಟೈಮ್ ತಗೊಳುತ್ತೆ. ಸೊ ಈಗ ಫಾರ್ ಎಕ್ಸಾಂಪಲ್, ಯಾರೋ ಫಿಲ್ಮ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಬಂದಿರೋರು, ಅವ್ರು ಆಸ್ ಅನ್ ಆರ್ಟಿಸ್ಟ್ ಅವ್ರಿಗೆ ಅಕ್ಸೆಪ್ಟೆನ್ಸ್ ಈಸಿ ಇರುತ್ತೆ. ಅವ್ರು ಬೇರೆ ಯಾವ್ದೋ ಫೀಲ್ಡ್ ಹೋದಾಗ ಅಕ್ಸೆಪ್ಟೆನ್ಸ್ ಟೈಮ್ ತಗೊಳುತ್ತೆ. ಸೊ ಅದನ್ನ ನಾವು ಅರ್ಥ ಮಾಡ್ಕೊಂಡು ನಾವು ಜನಕ್ಕೆ ಏನ್ ಆ, ಕೊಡ್ಬೇಕು ಅಂತ ನಾವು ತಿಳ್ಕೊಂಡು ಕೆಲಸ ಮಾಡಿದ್ರೆ ಅದು ಆಗುತ್ತೆ, ಓವರ್ ಟೈಮ್ ಆಗುತ್ತೆ.
ಓಕೆ ಓಕೆ ಕಮೆಂಟ್ಗಳು ಏನೇನ್ ಬಂತು ಆಫ್ಟರ್ ಒಂದ್ ಸಿನಿಮಾ ಆದ್ಮೇಲೆ?
ಕಮೆಂಟ್ಗಳು ಬಹಳಷ್ಟು ಜನ ಪಾಸಿಟಿವ್ ಹೇಳಿದ್ರು. ಗ್ಯಾಪ್ ಇತ್ತಲ್ಲ ಮಧ್ಯದಲ್ಲಿ, ನೀವ್ ಯಾಕೆ ಗ್ಯಾಪ್ ತಗೊಂಡ್ರಿ, ಜಾಸ್ತಿ ಸಿನಿಮಾ ಮಾಡಿ, ಇಷ್ಟ ಆಯ್ತು ಸಿನಿಮಾ.
ಅಲ್ಲ, ಫಸ್ಟ್ ಸಿನಿಮಾ ಆದ್ಮೇಲೆ ಬಂದಂತ.
ಫಸ್ಟ್ ಸಿನಿಮಾದಲ್ಲಿ.
ಓಕೆ.
ಯಾಕಂದ್ರೆ ಫಸ್ಟ್ ಸಿನಿಮಾ ಆಗಿ ನಂದು ಸೆಕೆಂಡ್ ಸಿನಿಮಾಗೆ ಒಂದು ಫೈವ್ ಫೈವ್ ಇಯರ್ಸ್ ಗ್ಯಾಪ್ ಆಯ್ತು, ಇಲ್ಲಿ ಫೈವ್ ಸಿಕ್ಸ್ ಇಯರ್ಸ್ ಗ್ಯಾಪ್ ಆಯ್ತು. ಸೊ ಆ ಟೈಮಲ್ಲಿ ಸಾಕಷ್ಟು ಜನ ಸಿಕ್ಕಿದಾಗ ನೀವ್ ಯಾಕೆ ಇನ್ನೂ ಸಿನಿಮಾ ಮಾಡ್ತಿಲ್ಲ ಅಂತ ಅಂದವರು ಇದಾರೆ.
ಹ್ಮ್
ಆಮೇಲೆ ಕೆಲವೊಂದ್ಸತಿ ಯಾಕೆ ಬಿಟ್ಬಿಟ್ರ ಅಂತ ಕೇಳ್ದವರು ಇದಾರೆ. ಸೊ ಆ ಪಾಸಿಟಿವ್ ನೆಗೆಟಿವ್ ಎಲ್ಲಾನು ಕೇಳಿದೀವಿ. ಓವರ್ ಆಲ್ ಅದೇನಾಯ್ತು, ಗೆಲ್ಲೋವರೆಗೂ ಅದೊಂದು ಸ್ಟ್ರಗಲ್ ಇದೆ.